SP ಸುದ್ದಿವಾಹಿನಿಯ ವೀಕ್ಷಕರಿಗೆ ಸ್ವಾಗತ. ಶ್ರೀರಾಮನ ಜನ್ಮಭೂಮಿ ಅಯೋಧ್ಯೆಯಲ್ಲಿ ನಿರ್ಮಾಣವಾಗುತ್ತಿರುವ ಭವ್ಯ ಮಂದಿರದ ಗರ್ಭಗುಡಿಯಲ್ಲಿ ಶ್ರೀರಾಮಲಲ್ಲಾ ನೂತನ ವಿಗ್ರಹ ಪ್ರಾಣ ಪ್ರತಿಷ್ಠಾಪನೆಯಿಂದ 500 ವರ್ಷಗಳ ಕನಸು ನನಸಾಗಿದೆ. ಈ ನಿಮಿತ್ತ ನಗರ ಹಾಗೂ ಗ್ರಾಮೀಣ ಭಾಗಗಳಲ್ಲಿ ದೇಶಾದ್ಯಂತ ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ಎಲ್ಲಿ ನೋಡಿದರೂ ಜೈ ಶ್ರೀರಾಮ್, ಎಲ್ಲಿ ಕೇಳಿದರೂ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್ ಎಂಬ ಘೋಷಣೆಗಳು ಮುಗಿಲು ಮುಟ್ಟಿತ್ತು. ಅದೇ ರೀತಿ ಮಕ್ಕಳಲ್ಲಿಯೂ ಸಹ ಭಕ್ತಿಭಾವಗಳನ್ನು ಬೆಳೆಸಲು ಮುಳಬಾಗಿಲು ನಗರದ ಟೀಚರ್ಸ್ ಕಾಲೋನಿಯಲ್ಲಿರುವ GnanaVahini International ಸ್ಕೂಲ್ನಲ್ಲಿಯೂ ಸಹ ಶ್ರೀರಾಮನ ಫೋಟೋಗೆ ಪೂಜೆ ಸಲ್ಲಿಸಿ ಮಕ್ಕಳಿಗೆ ಪ್ರಸಾದ, ಪಾನಕ, ಕೋಸಂಬರಿಯನ್ನು ಹಂಚಿದರು. ಈ ಸಂದರ್ಭದಲ್ಲಿ ಶಾಲಾ ಮುಖ್ಯಸ್ಥ ಚಂದ್ರಶೇಖರ್ ಮಾತನಾಡಿ, ಮಕ್ಕಳು ದೇವರಿದ್ದಂತೆ, ಚಿಕ್ಕ ವಯಸ್ಸಿನಿಂದಲೇ ಭಕ್ತಿಭಾವಗಳು, ಹಿರಿಯರಿಗೆ ಗೌರವ ನೀಡುವ ಗುಣಗಳನ್ನು ಬೆಳೆಸಬೇಕು. ಮರ್ಯಾದಾ ಪುರುಷ ಶ್ರೀರಾಮನ ಗುಣಗಳನ್ನು ಹೇಳಿ ಶ್ರೀರಾಮನಂತೆ ಬದುಕಿ ಬಾಳಬೇಕು ಎಂದು ಮಕ್ಕಳಿಗೆ ತಿಳಿಸಿದರು.
ನಮಸ್ಕಾರ. ಇವತ್ತೇನಪ್ಪ ಅಂದರೆ ತುಂಬ ವಿಶೇಷವಾದ ದಿನ. ನಮ್ಮ ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ನಡೆಯುತ್ತಿದೆ. ಅದೇ ಅಂಗವಾಗಿ ನಾವು ಸಹ ನಮ್ಮ ಸ್ಕೂಲಲ್ಲಿ ಒಂದು ಚಿಕ್ಕದಾಗಿ ಪೂಜೆಯನ್ನು ಹಮ್ಮಿಕೊಂಡಿದ್ದೀವಿ. ಏನಪ್ಪ ಉದ್ದೇಶ ಅಂದರೆ, ಮಕ್ಕಳಲ್ಲಿ ಕೂಡ ದೈವಭಕ್ತಿ ಬರಲಿ, ಏನೇ ಭೇದ ಭಾವ ಇರಬಾರ್ದು, ಮತ್ತು ಎಲ್ಲರಿಗೂ ಒಳ್ಳೆ ಬುದ್ಧಿ ಕೊಡಲಿ. ಇನ್ನೊಂದೇನಪ್ಪ ಅಂದರೆ, ನಾವು ಮಕ್ಕಳಿಗೂ ಸಹ ಇಲ್ಲೆಲ್ಲ ಪೂಜೆ ಮಾಡಿ ಪ್ರಸಾದ ಸಿಹಿ ಎಲ್ಲ ಹಂಚಿದ್ದೀವಿ. ಎಲ್ಲ ಧರ್ಮ ಒಂದೇ. ಇನ್ನೊಂದೇನಪ್ಪ ಅಂದರೆ, ದೇವರು ಒಂದೇ, ನಾಮ ಹಲವು. ನಾವು ಎಲ್ಲ ಧರ್ಮಗೂ ನಾವು ಇದು ಮಾಡಬೇಕು, ಎಲ್ಲ ಧರ್ಮಗೂ ನಾವು ಗೌರವಿಸಬೇಕು. ಇನ್ನೊಂದೇನಪ್ಪ ಅಂದರೆ, ಸರ್ವ ಧರ್ಮದ ಶಾಂತಿಯ ತೋಟ ಹಾಗೆ ನಾವು ಬೆಳಿಬೇಕು, ನಮ್ಮ ಸ್ಕೂಲಲ್ಲಿ ಬೆಳಿಬೇಕು. ಜೈ ಶ್ರೀರಾಮ್, ಜೈ ಭುವನೇಶ್ವರಿ ಮಾತೆ, ಜೈ ಭರತಾಂಬೆ.